ಅಣ್ಣ, ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪು ಬರುತ್ತೆ ಕುಣಿಗಲ್ಲು. ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪು ಬರುತ್ತೆ ಕುಣಿಗಲ್ಲು. ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನಪು ಬರುತ್ತೆ bhairathi ranagal. ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು, ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು. ಆದ್ರೆ ಇವತ್ತಿನವರೆಗೂ ಶಿವಣ್ಣನ ಎನರ್ಜಿನ ಯಾರು ಮಾಡಕ್ಕಾಗಿಲ್ಲ ಮ್ಯಾಚ್. ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಹಾಕ್ತಾರೆ ಕೈಗೆ ರಿಂಗು, ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಹಾಕ್ತಾರೆ ಕೈಗೆ ರಿಂಗು. ಡ್ಯಾನ್ಸ್ ಅಲ್ಲೂ ಆಕ್ಟಿಂಗ್ ಅಲ್ಲೂ ನಮ್ ಶಿವಣ್ಣ ಯಾವತ್ತಿದ್ರು ಕಿಂಗ್. ಒಂದೇ ಹೇಳೋದು, bhairathi ranagal ಬರ್ತಿದೆ, ಹಂಗೆ ಫೈರ್ ಫ್ಲೈ ಬರ್ತಿದೆ. ಅಣ್ಣ, ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ, ತಲೆ ಕೂದಲು ವೈಟ್ ಆದ್ರೆ ತಲೆ, ಅಣ್ಣ, ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ, ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ. ಕನ್ನಡಿಗರ ಮನ್ಸನ್ನ ಗೆಲ್ಲಕ್ ಬರ್ತಿದೆ ಅದೇ ಫೈರ್ ಫ್ಲೈ. ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ಅಣ್ಣ, ಅಣ್ಣ, ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ, ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಸ್ಟರ್ ಸಿನಿಮಾ ಅದೇ ಫೈರ್ ಫ್ಲೈ. ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ, ಇಷ್ಟು ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರೋ ಈ ದೊಡ್ಡ ಮನೆಯಿಂದ, ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಈ ಎರಡು ಸಿನಿಮಾಗಳು ಓಡೋದು 100 ಡೇಸ್ ಪಕ್ಕ, ಈ ಎರಡು ಸಿನಿಮಾಗಳು ಓಡೋದು 100 ಡೇಸ್ ಪಕ್ಕ. ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡ್ಬೇಕು ನಮ್ ನಿವೇದಿತಾ ಅಕ್ಕ. ಸೊ ಒಳ್ಳೇದಾಗ್ಲಿ ಎರಡು ಸಿನಿಮಾಗಳಿಗೂ. ಅಣ್ಣ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು. ಫೈರ್ ಫ್ಲೈ ಸಿನಿಮಾಗೆ ನಮ್ಮೆಲ್ಲ ಕನ್ನಡಿಗರಿಗಿಂದ ಆಲ್ the best. ಒಳ್ಳೇದಾಗ್ಲಿ ಎಲ್ಲಾರು ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಸಿ. ಲಾಸ್ಟು ನಿಮ್ಗೆಲ್ಲ ಗೊತ್ತಿರೋದು, ಈ ಕರ್ನಾಟಕ ಅಲ್ಲ, ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು, ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ಅಣ್ಣ, ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ. ನಮ್ ಶಿವಣ್ಣಂದು ಮತ್ತೆ ಗೀತಾ ಅತ್ತಿಗೆದು ಜನ್ಮ ಜನ್ಮಗಳ ಜೋಡಿ. ಜೈ ಕನ್ನಡ ಮತ್ತೆ ಜೈ ಹಿಂದ್, ಜೈ ದೊಡ್ಡ. ಎಲ್ಲಾರು ಬಂದ್ಬಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ, ಕನ್ನಡ ಸಿನಿಮಾ ಗೆಲ್ಸಿ, ಕನ್ನಡ ಸಿನಿಮಾ ಬೆಳೆಸಿ. Thank you.
ಅಣ್ಣ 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 ಅಣ್ಣ, ನಾವು ಹಾಕ್ತೀವಿ ಡ್ರೆಸ್ಸು, ನಮ್ಮ ಮೂವೀಸ್ ಎಲ್ಲ ಕವರ್ ಮಾಡಕ್ಕೆ ಬರ್ತಾರೆ ಪ್ರೆಸ್ಸು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.